ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, ಮೂವತ್ತೊಂದನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ಬಹಳ ಮಹತ್ವವಾದ ವಿಚಾರವನ್ನು ಜನ ಮಾತಾಡ್ತಾ ಇದ್ದಾರೆ. ಜನರಲ್ಲಿ ಗುಲ್ಲೆದ್ದಿದೆ, ಗಬ್ಬೆದ್ದಿದೆ, ತಿರಸ್ಕಾರದ ಮಾತುಗಳು ಕೂಡ ಕೇಳಿಬರುತ್ತವೆ. ಏನಪ್ಪ ತಿರಸ್ಕಾರ ಅಂದರೆ, ಇತ್ತಿತ್ತಲಾಗಿ ರಾಜ್ಯದಲ್ಲಿ ಫೇಸ್ಬುಕ್ ಮುತ್ಯಗಳು, ಇನ್ಸ್ಟಾಗ್ರಾಮ್ ಮುತ್ಯಗಳು, ವಾಟ್ಸಪ್ ಮುತ್ಯಗಳು, ಯೂಟ್ಯೂಬ್ ಮುತ್ಯಗಳು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಇದರಿಂದ ರಾಜ್ಯದ ಜನರಲ್ಲಿ ಬಹುತೇಕರು ಬೇಸತ್ತು ಹೋಗಿದ್ದಾರೆ ಎಂದು ಜನ ಮಾತಾಡ್ತಾ ಇದ್ದಾರೆ. ಉದಾಹರಣೆಗೆ ಯಡ್ರಾಮಿ ತಾಲೂಕಿನ ನಾರಾಯಣಪುರದ ರಶೀದ್ ಮುತ್ಯ ಅವರನ್ನ ತೆಗೆದುಕೊಳ್ಳೋಣ. ಈಗ ಪೂಜ್ಯರು, ಸ್ವಾಮೀಜಿಗಳು, ಸನ್ಯಾಸಿಗಳು, ಮಠಾಧೀಶರು, ಬಾವಾಗಳು, ಧರ್ಮಗುರುಗಳು ಹೇಗಿರ್ಬೇಕೆಂದರೆ ಎಲೆ ಮರೆ ಕಾಯಿಯಂತೆ ಇರಬೇಕು. ಬಹಳಷ್ಟು ಜನ ಬಂದರೆ ನಮಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತುಗಳು ಹಿಂದಿನ ಸನ್ಯಾಸಿಗಳು, ಸಾಧುಗಳು, ಮುತ್ಯಾಗಳು, ಮುಜಾವರ್ಗಳು, ಬಾವಾಗಳು ಹೇಳ್ತಿದ್ರಂತೆ. ಈಗ ಈಗಿನವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಉದಾಹರಣೆಗೆ ರಶೀದ್ ಮುತ್ತೆ ಅವರು Instagram live, Facebook live, WhatsApp live, ನಾನು ಇವರಿಗೆ ಮಕ್ಕಳನ್ನು ಕೊಟ್ಟಿದ್ದೇನೆ, ನನ್ನ ಹತ್ತಿರ ಬಂದು ಇವರು ಒಂಬತ್ತು ತಿಂಗಳಾಯ್ತು, ಆರು ತಿಂಗಳು ಗರ್ಭಿಣಿ ಇದ್ದಾರೆ, ಮೆಡಿಕಲ್ ಸೈನ್ಸ್ಗೆ ಚಾಲೆಂಜ್ ಮಾಡಿ ನಾನು ಮಕ್ಕಳನ್ನು ಕೊಡುತ್ತೇನೆ ಅಂತಕ್ಕಂಥದ್ದನ್ನ ಇವರು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಗೆ, ವಾಟ್ಸಾಪ್ಗೆ, ಯೂಟ್ಯೂಬ್ಗೆ ಹರಿಬಿಡ್ತಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಜನ ಏನು ಮಾತಾಡ್ತಾ ಇದ್ದಾರೆ ಅಂದ್ರೆ, ಇವರು ಏನು ಸೋಷಿಯಲ್ ಮೀಡಿಯಾಕ್ಕೆ ಬಂದು ಇವರೆಲ್ಲ ಹರಿಬಿಡ್ತಾರಲ್ಲ, ಇಂಥ ಗುರುಗಳ ಮೇಲೆ ಸರ್ಕಾರದ ಒಂದು ಇಂಟೆಲಿಜೆನ್ಸಿ ಕಣ್ಣಿಡಬೇಕು ಅಂತ ಜನ ಹೇಳ್ತಾ ಇದ್ದಾರೆ, ಸರ್ಕಾರಕ್ಕೆ ಸಲಹೆ ಮಾಡ್ತಾ ಇದ್ದಾರೆ. ಇವರು ಸತ್ಯನೋ ಅಸತ್ಯನೋ, ಸುಳ್ಳು ವಂಚನೆನೋ ಗೊತ್ತಾಗೋದಿಲ್ಲ ಜನರಿಗೆ. ಸರ್ಕಾರದ ಇದು ಆದ್ಯ ಕರ್ತವ್ಯ. ಇಂಥವರ ಮೇಲೆ ತಮ್ಮ ಒಂದು ಇಂಟೆಲಿಜೆನ್ಸಿಯನ್ನ ಬಳಸಿ ಇವರು ಸತ್ಯವಂತರಾಗಿದ್ದರೆ, ಅದನ್ನು ಸಾಧಿಸ್ತಿದ್ದರೆ, ಜನರಿಗೆ ಮಾತನಾಡದಂತೆ ಇವರೇನು ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಸರ್ಕಾರ ರಕ್ಷಣೆ ಕೊಡಿ. ಮತ್ತೆ ಸುಳ್ಳು ಹೇಳುವುದು, ವಂಚನೆ ಮಾಡುವುದು, ಮತ್ತಿನ್ನೇನೋ ಮಾಡಿದರೆ ಅವಂಥವರನ್ನ ಒದ್ದು ಒಳಗೆ ಹಾಕಬೇಕು, ಕೃಷ್ಣ ಜನ್ಮಸ್ಥಾನಕ್ಕೆ ಕಳಿಸಬೇಕು ಅಂತಕ್ಕಂಥ ಮಾತು ಕರ್ನಾಟಕದ ಜನತೆ ಒಕ್ಕೂರ್ಲಿಂದ ಹೇಳ್ತಾ ಇದೆ.
ಇದು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಾಪ್ ಮತ್ತು ಯೂಟ್ಯೂಬ್ ಮುತ್ಯಗಳು. ಪೂಜ್ಯರು ಅಂದರೆ ಹೇಗಿರ್ಬೇಕ್ರಿ? ಒಬ್ಬ ಒಬ್ಬೊಬ್ಬ ಭಕ್ತರು ಶಿರಸಾವಹಿಸಿ ದಂಡ ನಮಸ್ಕಾರಗಳನ್ನು ಹಾಕ್ತಾರೆ ಇವರ ಕಾಲುಗಳಿಗೆ. ಇವ್ರು ಎಂಥವ್ರು ಇರಬೇಕು, ಎಂಥ ಮಹಾತ್ಮರು ಇರಬೇಕು, ಯಾವ ನಡತೆಯಿಂದ ಇರಬೇಕು ತಿಳ್ಕೊಳ್ಬೇಕ್ರಿ. ಹಿಂದಿನ ಪೂಜ್ಯರನ್ನ ನಾವು ಕಂಡಿದ್ದೀವಿ, ಜನನೂ ಕಂಡಿದೆ, ಜನ ಹೇಳ್ತಾ ಇದೆ. ಬಹಳಷ್ಟು ಜನ ಪೂಜ್ಯರು ಕಾಲಿಗೆ ನಮಸ್ಕಾರ ಮಾಡಿಸಿಕೊಳ್ಳುತ್ತಿರ್ಲಿಲ್ಲ. ಅಲ್ಲಿ ಜನ ನಮಸ್ಕಾರ ಮಾಡಿದ್ರೆ ಇಲ್ಲಿ ಅವರು ಸಾಷ್ಟಾಂಗ ನಮಸ್ಕಾರ ಹಾಕಿದಂತ ಸಾಧು ಸನ್ಯಾಸಿ ಸತ್ಪುರುಷ ಮುಜಾವರ್ ಭಾವಗಳನ್ನ ಈ ನಾಡು ಕಂಡಿದೆ. ಏನ್ ಮಜಾ ರೀ ಇವ್ರದ್ದು, ಏನ್ ಘನತೆ, ಏನ್ ಗೌರವ, ಇವ್ರ ಜಯಕಾರ ಏನು, ಇವರು ಸೋಷಿಯಲ್ ಮೀಡಿಯಾಕ್ಕೆ ಬರೋದೇನು ನಾಚಿಕೆ ಆಗಲ್ಲ ಇವರಿಗೆ ಅಂತ ಜನ ಕೇಳ್ತಾ ಇದ್ದಾರೆ. ಇದು ರಶೀದ್ ಮುತ್ಯ ಅವರ ಸೋಷಿಯಲ್ ಮೀಡಿಯಾ ಆಯ್ತು, ಇದು ಸ್ವಯಂ ಘೋಷಿತ ದೇವಮಾನವಾಯ್ತು. ಇನ್ನು ಈ ರಶೀದ್ ಮುತ್ಯ ಅವರಿಗೆ ಮಣಿಕಂಠ ರಾಠೋಡ್ ಅವರು ಬಿಜೆಪಿ ಒಬ್ಬ ಯುವಧುರಿನ ಚಿತಾಪುರ್ನ ಬಿಜೆಪಿ ನಾಯಕರು ಯಾಕೆ ಬೆನ್ನ ಹತ್ಕೊಂಡ್ರು? ಇವರು ನಾರಾಯಣಪುರಕ್ಕೆ ಪ್ರತಿಭಟನೆ ಮಾಡ್ಲಿಕ್ಕೆ ಯಾಕೆ ಹೋದರು? ಅಲ್ಲಿ ಸಾಕಷ್ಟು ಕಿರಿಕಿರಿ ಆಯ್ತು, ಹೊಡೆದಾಟ ಆಯ್ತು. ರಶೀದ್ ಮುತ್ಯ ಅವರ ಗನ್ಮ್ಯಾನಿಗೋ ಏನೋ ಡ್ರೈವರ್ಗೋ ಮಣಿಕಂಠ ರಾಠೋಡ್ ಅವರು ಹೊಡೆದಿದ್ದಾರೆ ಅಂತ three not seven case book ಆಯ್ತು. ಏನ್ ಕತ್ತೀರಿದು? ಇದು ಪೂಜರು ಮಾಡುವ ಕೆಲಸ ಅಲ್ಲ ಅಂತ ಜನ ಮಾತಾಡ್ತಾರೆ. ಆ ನಂತರ ರಾಜಕೀಯ ಧುರೀಣರು ಕೂಡ ಅವರಿಗೆ ಹೋಗಿ ಹೊಡೆಯುವಂತ ಕೆಲಸ ಏನಿತ್ತು ಜನ ಕೇಳ್ತಾ ಇದ್ದಾರೆ, ಬಹಳ ಮಾರ್ಮಿಕವಾಗಿ ಕೇಳ್ತಾ ಇದ್ದಾರೆ. ಜನಸೇವೆಗೆಂದು ರಾಜಕೀಯಕ್ಕೆ ಬಂದವರು ಕಾನೂನನ್ನು ಕೈಗೆ ತೆಗೆದುಕೊಂಡು ಹೊಡಿತಕ್ಕಂಥ, ತಲೆ ಹೊಡಿತಕ್ಕಂಥ ಕೆಲಸ ಮಾಡಬೇಕೇ ಅಂತಕ್ಕಂಥ ಪ್ರಶ್ನೆ ಆಗ್ತಾ ಇದೆ. ಒಂದು ಇಂಥ ಪರಿ ಪ್ರತಿಭಟನೆ, ಇಂಥ ಕಿರಿಕಿರಿ ಒಳಗ ಆ ಪೂಜ್ಯರದರ ಏನ್ ಕೆಲ್ಸದ? ಅವರು ಈ ತರ ನಡ್ಕೊಳ್ಬಾರ್ದು. ಸ್ವತಕ್ಕ ಅದೇ ಊರವ್ರು ಅವ್ರಿಗೆ ವಿರುದ್ಧ ಮಾಡ್ತಾ ಇದ್ದಾರಂತೆ, ಇವ್ರು ಬೇಕಾಗಿಲ್ಲ ನಮಗಂತ ಇದ್ದಾರಂತೆ, ದರ್ಗಾ ನಮ್ಮದು ಇವ್ರದೇನ ಅಂತ ಇದ್ದಾರಂತೆ, ಊರಿಂದ ಹೊರಗಟ್ಟಿ ಅಂತ ಇದ್ದಾರಂತೆ. ಈ ರೀತಿ ಈ ಪೂಜ್ಯರುಗಳು ಮಹತ್ವವನ್ನು ಹಂಚಿಕೊಂಡವರು ಇಲ್ಲಿಗೆ ಬಂದಾಗ ಈ ಸಮಾಜದ ಗತಿ ಏನು? ಆದ್ದರಿಂದ ಈ ನಾಡಿನ ಜನ, ಕರ್ನಾಟಕದ ಜನ, ಕರ್ನಾಟಕ ಸರ್ಕಾರಕ್ಕೆ ಏನು ಒಕ್ಕೂರ್ಲಿಂದ ಒತ್ತಾಯ ಮಾಡ್ತಾ ಇದ್ದಾರೆ ಅಂದರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೆಷ್ಟು ಮುತ್ಯಗಳು ನಾವು ಇದನ್ನು ಸಾಧಿಸಿದೀವಿ, ಇದನ್ನು ಮಾಡ್ತೀವಿ ಅಂತ ಹೇಳಿ ಏನು ಫೀಲ್ಡ್ ಮಾಡ್ತಾರ, ಏನು ಹರಿಬಿಡ್ತಾರ, ಅಂತ ಮುತ್ಯಗಳ ಮೇಲೆ ನೀವು ಇಂಟೆಲಿಜೆನ್ಸಿ ಅವರನ್ನು ಬಿಟ್ಟು ಇಲ್ಲ ಒಂದು ಬೇರೆ ಸೆಲ್ಲನ್ನೇ ನೇಮಕ ಮಾಡಿ ತನಿಖೆ ಮಾಡಿ ಒಳ್ಳೆಯವರಿಗೆ ರಕ್ಷಣೆ ಕೊಡಿ, ಕೆಟ್ಟವರಿಗೆ ಕೃಷ್ಣ ಜನ್ಮಸ್ಥಾನಕ್ಕೆ ಸೇರಿಸಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇದನ್ನು ತಿಳಿಸುತ್ತಾ ನಾನು ಜನರಾಡುವ ಮಾತು ಇದು ನಮ್ಮಿಂದಲ್ಲ ಜನರಿಂದ ಅಂತಕ್ಕಂಥ ಮೂವತ್ತೊಂದನೇ ಸಂಚಿಕೆಗೆ ವಿರಾಮ ಕೊಡುತ್ತೇನೆ.